ನನಗ ಮಕ್ಕಳೇ ಬೇಡ ಅನ್ನುವಂತ ಮನಸ್ಥಿತಿಗಾಗಿ ಬಂದಿರ್ತಾಳಂತ, ಮತ್ತ ಮುಂದೆ ಮಕ್ಕಳು ಬೇಕಂತಾರಂತ. ಏನಿದು ಪ್ರಪಂಚದ ವೈರಾಗ್ಯಗಳು? ಅದಕ್ಕಾಗಿ ಮಹಾತ್ಮರು ಏನು ಹೇಳ್ತಾರೆ ಅಂತಂದ್ರೆ, ನಮ್ಮ ವೈರಾಗ್ಯ ಫಲ ಕೊಡಬೇಕಾಗಿತ್ತು ಅಂತಂದ್ರೆ ಮೊದಲು ಗುರುವಿನ ಕೃಪೆ, ಈಶ್ವರ ಕೃಪೆ, ಅಂತಃಕರಣ ಕೃಪೆ, ವೇದಗಳ ಕೃಪೆ, ಇವೆಲ್ಲವುಗಳು ನಮಗೆ ಅವಶ್ಯವಾಗಿ ಬೇಕಾಗ್ತವೆ. ಆ ಕೃಪೆ ಪಡಿಬೇಕು ಅಂತಂದ್ರೆ ಗುರುವಿನ ಕರುಣೆ ಬಹಳಷ್ಟು ಮುಖ್ಯ ಅದ. ಮುಂದಣ ಜನ್ಮದ ಹುಟ್ಟರತು ಹೋಯಿತು. ನೀವು ಬೀಜ ಬಿತ್ತಿರೋ ಹೊಲ್ದಾಗ, ಬೀಜ ಬಿತ್ತಿರಿ ಅಂತಂದ್ರೆ ಅವು ಹಸಿ ಕಾಳಿತ್ತು ಅಂತಂದ್ರೆ ಅಂದ್ರೇನು, ಅವು ಮೊಳಕೆ ಅದ್ರೊಳಗೆ ಜೀವಂತ ಇರ್ತಾವ. ಅದಕ್ಕಾಗಿನೇ ಆ ಬೀಜಗಳನ್ನು ನೀವು ಭೂಮಿಯೊಳಗೆ ಬಿತ್ತದ ಕೂಡಲೇ ಹೇಳ್ತಾವ. ಅವೇ ಬೀಜಗಳನ್ನ ನೀವು ಹುರಿದ್ರಿ ಅಂತಂದ್ರೆ ಆ ಬೀಜ ಮುಂದಿನ ಒಂದು ಯಾವ ಬೆಳೆಗೂ ಕಾರಣ ಆಗೋದಿಲ್ಲ. ಹಾಗೆ ನಮ್ಮ ಒಂದು ಕರ್ಮಗಳು, ನಮ್ಮ ಒಂದು ಸಂಸ್ಕಾರಗಳು ಮುಂದಿನ ಜನ್ಮಕ್ಕೆ ಕಾರಣ ಆಗ್ತಾವ. ಯಾವಾಗ ಆಗ್ತಾವ ಅಂತಂದ್ರೆ, ಈ ಪ್ರಪಂಚದ ಒಂದು ವಾಸನೆಯಲ್ಲಿಯೇ ನಾವಿದ್ದೀವಿ ಅಂತಂದ್ರೆ ಅವು ಮುಂದಿನ ಜನ್ಮಕ್ಕೆ ಕಾರಣ ಆಗ್ತಾವ. ಇಂತಹ ಪ್ರಪಂಚದ ವಾಸನೆಗಳನ್ನ ಸುಡಬೇಕು. ಅವಕ್ಕ ಹೆಂಗ ಸುಡಬೇಕು? ಹೋಳಿಗೆ ಹುಣಿ ಒಳಗ ಕಾನೂನು ಸುಡ್ತೀರಿ, ಗೊತ್ತದ ನಿಮಗೆ? ಹೋಳಿಗೆ ಇಟ್ಟು ಮತ್ತ ಹಾಗ ನಮ್ಮ ಪ್ರಾಪಂಚಿಕ ಭಾವನೆಗಳು ಏನ್ ಮಾಡ್ಬೇಕು ಅಂತಂದ್ರೆ, ಇಂತಹ ಸತ್ಸಂಗವೆಂಬ ಒಂದು ಅಗ್ನಿ ಒಳಗ ಹಾಕದೀವಿ ಅಂತಂದ್ರೆ ಆ ವಿಷಯಗಳೆಲ್ಲ ಹೋಮ ಮಾಡ್ದಂಗ. ಅದು ನಮಗೆ ಚಿತಾಭಸ್ಮವಾಗಿ ನಮ್ಮ ಚಿತ್ತ ಶುದ್ಧಿಯನ್ನ ಮಾಡಿ ನಮಗೆ ಏನಾಗ್ತದೆ ಅಂತಂದ್ರೆ ಸಚ್ಚಿದಾನಂದ ಸ್ವರೂಪದ ಅನುಭೂತಿಯನ್ನ ಪಡೆಯಲಿಕ್ಕೆ ಅನುಕೂಲವಾಗ್ತದೆ. ಅದಕ್ಕಾಗಿ ನೆಟ್ಟನೆ ಗುರುಪಾದವ ಮುಟ್ಟಿ ಭವಗೆಟ್ಟೆನು ಕಾಣ ರಾಮನಾಥ. ಗುರುಪಾದ ಅಂತಂದರು, ತಲೆ ಅಂದಿಲ್ಲ, ಕೈ ಅಂದಿಲ್ಲ. ಗುರುವಿನ ಪಾದದೊಳಗೆ ಎಷ್ಟು ಒಂದು ಪ್ರಾಮುಖ್ಯತೆ ಅದ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಗುರುಗೀತೆಯೊಳಗೆ ಏನ್ ಹೇಳಿದ್ರು ಅಂತಂದ್ರೆ, ಅಜ್ಞಾನ ಮೂಲ ಹರಣಂ, ಜನ್ಮ ಕರ್ಮ ನಿವಾರಣಂ, ಭಕ್ತಿ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಗುರುಪಾದೋದಕಂ ಪಿಬೆ. ಗುರುವಿನ ಪಾದದೊಳಗೆ ಎಂತ ಒಂದು ದಿವ್ಯ ಶಕ್ತಿ ಅದ ಅಂತಂದ್ರೆ, ನೀವು ಹೊಲದೊಳಗ ಕರಿಕೆ ಅಂತ ಹೇಳಿ ವರ್ಷ ವರ್ಷ ಗಳೆ ಹೊಡೆದ್ರು ಕರಿಕೆ ಖಾಲಿ ಆಗುದಿಲ್ಲ, ಅದು ಹಂಗೆ ಇದ್ದೇ ಇರ್ತದೆ. ಹ್ಯಾಂಗ ಕರಿಕಿ ಬೆಳ್ಕೋತ ಹೋಗ್ತದ, ಹಂಗ ಅಜ್ಞಾನದ ಬೇರ ಪ್ರಪಂಚದೊಳಗ ಬಹಳಷ್ಟು ಬಿಟ್ಟದು.
ಅದು ಬೇರೆ ತೆಗೆತನ, ಅದು ಹಂಗೆ ಅದರ ಅಸ್ತಿತ್ವ ಇರುವುದೇ. ಹಾಗೆ ನಮ್ಮೆಲ್ಲರಲ್ಲಿ ಎಲ್ಲಿ ತನ ಅಜ್ಞಾನ ಇರ್ತದ, ಅಜ್ಞಾನದ ಕಾರ್ಯಗಳು ಹಂಗೆ ನಮ್ಮಲ್ಲಿ ನಡೀತಾನೆ ಇರ್ತವೆ. ಈ ಅಜ್ಞಾನದ ಕಾರ್ಯಗಳು ಮತ್ತು ಕಾರ್ಯಕ್ಕೆ ಕಾರಣವಾದಂತ ಕಾರಣ ಇವೆರಡು ಹೋಗ್ಬೇಕಾಗಿತ್ತು ಅಂತಂದ್ರೆ ನಾವು ಅಜ್ಞಾನ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು, ಅಜ್ಞಾನವನ್ನ ಜ್ಞಾನವೆಂಬ ಅಸ್ತ್ರದಿಂದ ಯಾವಾಗ ನಾವು ಬೇರು ಸಮೇತ ಕಿತ್ತೊಗಿತೀವಿ, ಅವಾಗ ನಮಗೆಲ್ಲರಿಗೂ ಒಂದು ಜನ್ಮ ಕರ್ಮಗಳ ಜನ್ಮ ಜನ್ಮಾಂತರದ ಎಲ್ಲ ಪಾಪಗಳು ನಷ್ಟವಾಗಿ ಹೋಗ್ತಾವ. ಅದಕ್ಕಾಗಿ ಏನ್ ಮಾಡಬೇಕು ಅಂತ ಹೇಳ್ತಾರೆ ಅಂತಂದ್ರೆ, ಗುರುಪಾದೋದಕ, ಗುರುಪಾದವನ್ನ ನಾವು ನಂಬಬೇಕು. ಆ ಒಂದು ಪಾದದ ತೀರ್ಥವನ್ನ ನಾವು ಸ್ವೀಕಾರ ಮಾಡಬೇಕು. ಅದರಿಂದ ಏನಾಗ್ತದೆ ಅಂತಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ ಅಂದ್ರೆ ಏನು ಗೊತ್ತಾಗ್ತಾವ. ಇಲ್ಲ ಅಂತಂದ್ರೆ ಕನ್ನಡ ಬರೋರ ಮುಂದೆ ಇಂಗ್ಲಿಷ್ ಮಾತಾಡ್ದಂಗ ಆಗ್ತದ. ಈ ಭಕ್ತಿ, ಜ್ಞಾನ, ವೈರಾಗ್ಯಕ್ಕೆ ಸಂಬಂಧ ಇಲ್ಲ. Out of coverage mobile. ನಮ್ಮ ವ್ಯವಹಾರವೆಲ್ಲ ಈ ಭಕ್ತಿ, ಜ್ಞಾನ, ವೈರಾಗ್ಯದ ಸಮೀಪ ಬರಬೇಕಾಗಿತ್ತು ಅಂತಂದ್ರೆ ಸ್ವಲ್ಪ ನಾವು ಗುರುವಿನ ಕರುಣೆ, ಗುರುಪಾದ, ಸತ್ಸಂಗ. ಈ ಭವ ಅಂತಂದ್ರೆ ಜನ್ಮ ಮರಣಗಳಿಂದ ಕೂಡಿದಂತ ಈ ಒಂದು ಸಂಸಾರ. ಇದು ನಾವು ಕಳ್ಕೊಳ್ಬೇಕಾಗಿತ್ತು ಅಂತಂದ್ರೆ ಗುರುವಿನ ಪಾದ, ಗುರುವಿನ ಸಾನ್ನಿಧ್ಯ, ಗುರುವಿನ ಉಪದೇಶ, ಗುರುವೇ ಅಧ್ಯಾತ್ಮದ ಮಹಾದ್ವಾರ ಅಂತ ತಿಳ್ಕೊಂಡು ಗುರು ಏನು ಉಪದೇಶ ಮಾಡ್ತಾನೋ ಆ ಎಲ್ಲ ಮಾತುಗಳನ್ನ ನಮ್ಮೆಲ್ಲರ ಆತ್ಮ ಕಲ್ಯಾಣದ ನುಡಿಗಳು ಅಂತ ಹೇಳಿ ಯಾವಾಗ ಒಂದು ಸ್ವೀಕಾರ ಮಾಡ್ತೀವಿ, ಅವಾಗ ಮಾತ್ರ ಆ ಒಂದು ನಮ್ಮ ಪ್ರಾಪಂಚಿಕ ಭಾವನೆ ಕೆಡಲಿಕ್ಕೆ ಸಾಧ್ಯ ಅದ. ಇಲ್ಲ ಅಂತಂದ್ರೆ ಇದೆಲ್ಲ ಹೆಂಗಾಗ್ತದ ಅಂತಂದ್ರೆ ಸುಮ್ಮನೆ ಸಣ್ಣ ಹುಡುಗರ ಆಟ. ಆ ಹುಡುಗರಿಗೆ ತಮ್ಮ ಮನೆನೂ ಗೊತ್ತಿಲ್ಲ, ಮತ್ತೊಬ್ಬರ ಮನೆನೂ ಗೊತ್ತಿಲ್ಲ, ಸುಮ್ಮ ಆಡ್ತಿರ್ತಾವ. ಹಂಗ ನಾವು ಕೂಡ ಈ ಜೀವನದ ಆಟದೊಳಗ ಸುಮ್ಮನೆ ಸಣ್ಣ ಹುಡುಗರಂಗ ಬದುಕಿ ಹೋದಂಗ ಆಗ್ತದೆ. ಪ್ರಜ್ಞಾವಂತರಾಗಿ, ಬುದ್ಧಿವಂತರಾಗಿ, ಆತ್ಮದರ್ಶಿಯಾಗಿ, ಗುರುವಿನ ಮಕ್ಕಳಾಗಿ ನಾವು ಜೀವನವನ್ನ ಸಾಗಿಸಬೇಕು. ಬರೇ ನಾವು ತಂದೆ ತಾಯಿಯಿಂದ ಹುಟ್ಟಿ ಬಂದ ಮಾತ್ರಕ್ಕೆ ನಾವು ಹುಟ್ಟಿ ಬಂದಂಗಲ್ಲ. ಯಾವಾಗ ನಾವು ಗುರುವಿನ ಒಬ್ಬ ಮಗನಾಗ್ತೀವೋ ಅವಾಗ ನಾವು ನಿಜವಾಗಿ ಹುಟ್ಟಿ ಬಂದಂಗ ಅಂತ ಅರ್ಥ ಮಾಡ್ಕೊಂಡು ಯಾವ ಬದುಕ್ತಾನೋ ಅವ ಮಾತ್ರ ಈ ಜಗತ್ತಿನೊಳಗ ಸಾರ್ಥಕವಾದದ್ದನ್ನ ಸಾಧಿಸಿದಂಗಾಗ್ತದೆ. ಅದಕ್ಕಾಗಿ ಅಂಥ ಒಂದು ಅವಕಾಶ ಮೋಸಲ್ಗಿ ಗ್ರಾಮದೊಳಗ ಸದಾ ಅದ. ಸುಮಾರು ವರ್ಷಗಳಿಂದ ಈ ಒಂದು ಊರೊಳಗ ಸತ್ಸಂಗ ಕಾರ್ಯಕ್ರಮ, ಆಧ್ಯಾತ್ಮಿಕ ಒಂದು ಚಿಂತನೆಗಳು ನಡ್ಕೊಂಡು ಬಂದ. ನೀವು ಭಕ್ತರೇನು ಸಾಮಾನ್ಯ ಇಲ್ಲ. ಗುರುಗಳು ನಿಮಗ ತಮ್ಮ ಒಂದು ಉಪಸ್ಥಿತಿಯಿಂದಾನೇ ನಿಮಗೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಾ ನೋಡ್ರಿ. ಹೋದ ವರ್ಷ ಇನ್ನ ಇಷ್ಟೆಲ್ಲ ಯಾವ ಕಟ್ಟಡದ ಡಿಸೈನ್ ಇರ್ಲಿಲ್ಲ, ಏನು ಇರ್ಲಿಲ್ಲ. ಅಪ್ಪವ್ರು ಬಂದು ಪಾದ ಹಾಕಿದ್ರು. ಇವತ್ತ ಎಲ್ಲ ಎಷ್ಟು ಚಂದ ಮಾಡಿ ಇಟ್ಟಿರಿ. ಆದ್ರೂ ಕೂಡ ಅಪ್ಪರಿಗೆ ಈ ಊರಿನ ಮೇಲೆ ಬಹಳಷ್ಟು ಕಳಕಳಿ ಅದ, ಕಳಕಳಿ ಅದ. ಅದಕ್ಕಾಗಿ ಅವರ ಒಂದು ಆರೋಗ್ಯ ಅಷ್ಟೇನು ಏನಾಗಿಲ್ಲ. ಆದ್ರೂ ಕೂಡ ಅವರ ಶಕ್ತಿ ಎಂಥದ್ದು ಅನ್ನೋದು ಎಲ್ಲರಿಗೂ ಅನುಭವ ಅದ. ಹಾರ್ಟ್ ಆಪರೇಷನ್ ಆದವರು 25 ವರ್ಷಗಟ್ಟಲೆ ಯಾರೂ ಬದುಕುವುದಿಲ್ಲ. ಆದ್ರೆ ಪೂಜ್ಯ ಅಪ್ಪಾಜಿಯವರು ಹಿಂದೆ ಸಿದ್ಧಾರೂಢರು ಅದಾರ ಅಂತ ಹೇಳಿ ಇವತ್ತು ನಮ್ಮ ಕಣ್ಣ ಮುಂದೆ ಇನ್ನೂ ಗುರುಗಳಾಗಿ ಅವರು ಜೀವಂತವಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಾ ಮಾಡ್ತಾ ನಮ್ಮ ಆತ್ಮ ಕಲ್ಯಾಣವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಇನ್ನೂ ಏನೂ ಆಗುದಿಲ್ಲ. ಅವ್ರು ಯಾಕೆ ಬಂದಿಲ್ಲ ಅಂತಂದ್ರೆ ಕಾರ್ಯಕ್ರಮಗಳು ಬಹಳಷ್ಟಾಗಿದ್ರಿಂದ ಅವ್ರಿಗೆ ಸ್ವಲ್ಪ ಒಂದು ವಿಶ್ರಾಂತಿಯ ಅವಶ್ಯಕತೆ ಅದ ಅಂತ ಹೇಳಿ ಡಾಕ್ಟರ್ಗಳು ಹೇಳಿದ್ರಿಂದ ಅವ್ರು ಬಂದಿಲ್ಲ. ಅದಕ್ಕಾಗಿ ಅವ್ರು ಅಲ್ಲೇ ಇದ್ರು ಕೂಡ ಮೋಸೊಳಗಿ ಪ್ರತಿಯೊಬ್ಬ ಭಕ್ತರ ಮನದೊಳಗ ಅವ್ರು ಅದಾರ, ಅವ್ರು ಅಲ್ಲಿಂದೇ ಇಲ್ಲೆಲ್ಲ ಒಂದು ದೂರದರ್ಶನವನ್ನ ಮಾಡ್ತಾ ಇದ್ದಾರ ಅನ್ನುವಂತ ನಂಬಿಕೆ ನಿಮಗೂ ಅದ, ನಮಗೂ ಅದ. ಅದಕ್ಕಾಗಿ ಅಂತಹ ಒಂದು ಶ್ರದ್ಧೆ ವಿಶ್ವಾಸ ಇಟ್ಕೊಂಡು ಇಂತಹ ಸತ್ಸಂಗ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ.